ನಮಸ್ಕಾರ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾಡಿದ್ದೇವೆ. ತುಂಬ ಚೆನ್ನಾಗಿ ಕಟ್ಟಡ ನಿರ್ಮಾಣ ಆಗಿದೆ. ಎಲ್ಲ ರೀತಿಯಾದಂತಹ ಸೌಕರ್ಯಗಳನ್ನು ಈ ಕಟ್ಟಡದಲ್ಲಿ ನೀಡಲಿಕ್ಕೆ ಚೆನ್ನಾಗಿ ಅದರಿಂದ ಎಲ್ಲರೂ ಕೂಡ ಸಹಜವಾಗಿ ಒಂದು ಕೋಆಪರೇಟಿವ್ ಬಾಡಿ ಅಂತಂದರೆ ಗೌರ್ಮೆಂಟ್ ಜೊತೆಗೆ ಪ್ಯಾರಲಲ್ ಆಗಿ ಇವರು ಕೂಡ ನಮ್ಮ ರೈತರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯ ಹಸ್ತ ಹಾಕಿ ಇವರು ನಿಂತಿರೋದು. ಅದರಿಂದ ಉತ್ತಮ ಕೆಲಸ ಕಾರ್ಯಗಳನ್ನ ಮಾಡಿ ಅಂತ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸಿ ಇವತ್ತಿನ ಶುಭವನ್ನು ಅವರು ಕೋರಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಇವತ್ತಿನ ದಿವಸ ನಮ್ಮ ಹುಲ್ಲಳ್ಳಿಯಲ್ಲಿ ನೂತನವಾಗಿ ನಿರ್ಮಾಣ ಆಗಿರುವಂತಹ ಕೃಷಿ ಪತ್ತಿನ ಸಹಕಾರ ಸಂಘದ ಹಾಗೆ ಕಚೇರಿ ಎರಡನ್ನೂ ಕೂಡ ವಾಣಿಜ್ಯ ಮಂಡಳಿ ಮಳಿಗೆ ಅದನ್ನು ಇವತ್ತಿನ ದಿವಸ ನಾವು ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮಹೇಶ್ ಅವರು, ಮಾಜಿ ಶಾಸಕರಾದ ಕೇಶವಮೂರ್ತಿ ಸಾಹೇಬರು, ಹಾಗೆ ಎಲ್ಲ ಗೌರವಾನ್ವಿತ ಡೈರೆಕ್ಟರ್ಗಳು, ನಮ್ಮ ಕುರಟ್ಟಿ ಮಹೇಶ್ ಅವರು, ಹಾಗೆ ಎಲ್ಲ ನಮ್ಮ ಹಿರಿಯ ಡೈರೆಕ್ಟರ್ಗಳು, ನಮ್ಮ
ನಾನು ಕೃಷಿ ಪತ್ತಿನ ಹುಲ್ಲಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ HD Nagesh. ನಾವು ಈ ದಿನ ಇದು ಈ ನಬಾರ್ಡ್ ಯೋಜನೆಯಿಂದ ಮತ್ತು ನಬಾರ್ಡ್ ಆರ್ಥಿಕ ವ್ಯವಸ್ಥೆ, ಆರ್ಥಿಕ
ಯೋಜನೆ.
ಯೋಜನೆ, ಆರ್ಥಿಕ ಯೋಜನೆ ಅಡಿಯಲ್ಲಿ MSC ಸ್ಕೀಮಲ್ಲಿ ನಾವು 54 ಲಕ್ಷನ ಮಂಜೂರು ಮಾಡಿಸಿ, ನಾವು ಅದರಲ್ಲಿ ಒಂದು 6 ಲಕ್ಷ ನಮ್ಮ ಸೊಸೈಟಿಯಿಂದ ಅದನ್ನು ಹಾಕಿ, ಸೊಸೈಟಿಯಿಂದ ಇದು ಒಂದು ಹಾಕಿ, ನಮ್ಮ ಈ ದಿನ ನಮ್ಮ ನೆಚ್ಚಿನ ಶಾಸಕರಾದ, ನಮ್ಮ ಕ್ಷೇತ್ರದ ಶಾಸಕರಾದ ನಮ್ಮ ದರ್ಶನ್ ಧ್ರುವನಾರಾಯಣ ಸಾಹೇಬರಿಂದ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ನಮ್ಮ ಅವ್ರ ಜೊತೆಯಲ್ಲಿ ಎಲ್ಲ ಬಂದಿರೋ ನಮ್ಮ ಕೇಶವಮೂರ್ತಿ ಸಾಹೇಬರು, ಮಾಜಿ ಶಾಸಕರು, ಮತ್ತು ನಮ್ಮ ಕುರಟಿ ಮಹೇಶ್ ಸರ್ ಡೈರೆಕ್ಟ್ರು, ಮತ್ತು ಇನ್ನೂ ಸುಮಾರು ಜನ ಬರಬೇಕಿತ್ತು, ಬಂದಿಲ್ಲ. ನಮ್ಮ ಮಹೇಶ್ ಅವರು ಮತ್ತು ಇವರು ಸದಾನಂದ ಅವರು ಬರಬೇಕಿತ್ತು, ಡೈರೆಕ್ಟ್ರು, ನಮ್ಮ ಇವರು ಮಾಜಿ ಉಪಾಧ್ಯಕ್ಷರು, ಇದು ಸಹಕಾರ ಸಂಘ.